ಯಾವುದೇ ಕಾರಣಕ್ಕೂ ಬಿಜೆಪಿ ಜೆಡಿಎಸ್ ನವರ ಕುತಂತ್ರಕ್ಕೊಳಗಾಗಿ ರಾಜೀನಾಮೆಯನ್ನು ಕೊಡಬಾರದು. ಸಂವಿಧಾನ ವಿರೋಧಿ ಕೃತ್ಯವನ್ನು ಮಾಡಿರ್ತಕ್ಕಂಥ, ಸಂವಿಧಾನಕ್ಕೆ ಅಪಚಾರವನ್ನು ಮಾಡಿರ್ತಕ್ಕಂಥ ಇವತ್ತು ಈ ಗವರ್ನರ್ ಅನ್ನು ವಾಪಸ್ ತೆಗೆದುಕೊಳ್ಬೇಕು. ಹಿಂದೆ ಹೋದ್ರೆ ಮುಂದಿನ ದಿವಸದಲ್ಲಿ ರಾಜ್ಯ ಭವನಕ್ಕೂ ಕೂಡ ಮುತ್ತಿಗೆ ಹಾಕಿ ನಾವು ಹೋರಾಟ ಮಾಡಬೇಕಾಗ್ತದೆ. ತಪ್ಪು ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ಜನಸಾಮಾನ್ಯರಿಗೆ ಗೊತ್ತಿರೋದಿಲ್ಲ. ಜನಸಾಮಾನ್ಯರು ಹೌದು ಇದೇನಪ್ಪ ಇದು ಸಿದ್ದರಾಮಯ್ಯ ಅವ್ರಿಗೆ ಹದಿನಾಲ್ಕು ಸೀಟ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಹದಿನಾಲ್ಕು ಸೀಟ್ ಪುಕ್ಸಟ್ಟೆಗೆಲ್ಲ ಕೊಟ್ಟಿರೋದು. ಅವ್ರ ಜಮೀನಿಗೆ ಮೂರ್ ಎಕರೆ ಹದಿನಾರು ಗುಂಟೆಗೆ ಏನು ಡೆವಲಪ್ ಮಾಡಿದ್ಮೇಲೆ roads, C I site, park ಇನ್ನೊಂದೆಲ್ಲ ಹೋದ್ಮೇಲೆ ಏನ್ ಉಳಿಕೆ ಉಳಿತದೆ ಅದರಲ್ಲಿ ಅರ್ಧ ಕೊಟ್ಟಿರೋದಷ್ಟೇ, ಅವ್ರಿಗೆ ಪೂರ್ತಿನೂ ಕೊಟ್ಟಿಲ್ಲ. ಮೂವತ್ತೆಂಟು ಸಾವಿರ ಬದಲಿಯಾಗಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಇದನ್ನ ನಾವೆಲ್ಲ ಖಂಡಿಸಬೇಕಾಗ್ತದೆ. ಇವತ್ತು ಸಿದ್ದರಾಮಣ್ಣವರ ನಾಯಕತ್ವವನ್ನು ಉಳಿಸ್ಕೊಳ್ಬೇಕು. ಈ ರಾಜ್ಯದಲ್ಲಿ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು. ಕೇಂದ್ರದ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಸರ್ಕಾರ, ಕಾಂಗ್ರೆಸ್ ಸರ್ಕಾರಗಳು ಎಲ್ಲೆಲ್ಲಿದ್ದಾವೆ, ಯಾವ್ಯಾವ ರಾಜ್ಯದಲ್ಲಿದ್ದಾವೆ, ಆ ಎಲ್ಲ ಸರ್ಕಾರಗಳನ್ನ ಇವತ್ತು ಏನು ಇಡಿ ಮತ್ತು ಸಿಬಿಐ ಮತ್ತು I T ಮತ್ತು ಬೇರೆ ಬೇರೆ ಸಂಸ್ಥೆಗಳನ್ನ ಉಪಯೋಗ ಮಾಡಿಕೊಂಡು ಅಸ್ಥಿರ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ದೇಶದಲ್ಲಿ ಮಾಡ್ತಾ ಇದೆ. ಇವತ್ತು ಅದರ ಮುಂದುವರೆದ ಭಾಗವಾಗಿ ಇವತ್ತು ರಾಜ್ಯಪಾಲರ ಕಚೇರಿಯನ್ನ ದುರುಪಯೋಗ ಮಾಡಿಕೊಂಡು ಇವತ್ತು ಮಂಜುನಾಥ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಅದು ರಾಜ್ಯಪಾಲರ ಕಚೇರಿ ಅಲ್ಲ, ಅದು ಬಿಜೆಪಿಯ ರಾಜ್ಯದ ಕಚೇರಿ ಅಂತೇಳಿ. ಇವತ್ತು ಆ ಒಂದು ಕಚೇರಿಯನ್ನ ದುರುಪಯೋಗ ಮಾಡಿಕೊಂಡು ಯಾವುದೇ ತಪ್ಪು ಮಾಡಿದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಎರಡನೇ ಬಾರಿ ಮುಖ್ಯಮಂತ್ರಿ ಆದಂತವರು, ನಲವತ್ತು ವರ್ಷಗಳ ಕಾಲ ತಮ್ಮ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಎಂದಂತ ಒಬ್ಬ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವ್ರ ಮೇಲೆ ವಿನಾಕಾರಣ ಒಬ್ಬ ಸಾಮಾನ್ಯ ವ್ಯಕ್ತಿ ಕೊಟ್ಟಂತ ದೂರಿನ ಆಧಾರದ ಮೇಲೆ, ಯಾವುದೇ ತನಿಖಾ ಸಂಸ್ಥೆ ದೂರಿನ ಆಧಾರದ ಮೇಲೆ ತನಿಖೆ ಮಾಡಿ ತಪ್ಪಿದೆ ಅಂತೇಳಿ, ಸತ್ಯಾಂಶ ಇದೆ ಅಂತೇಳಿ ವರದಿ ಮಾಡಿದ ನಂತರ ಕೊಡಬೇಕಾದಂತ ಕ್ರಮವನ್ನ ಯಾವುದೇ ರೀತಿ ಕಾನೂನು ರೀತಿ ಅನುಸರಿಸದೆ ಒಬ್ಬ ಸಾಮಾನ್ಯ ವ್ಯಕ್ತಿ ಟಿ ಜೆ ಅಬ್ರಾಹಂ ಮತ್ತು ಪ್ರದೀಪ್ ಮತ್ತು ಸ್ನೇಹಮಯಿ ಕೃಷ್ಣ ಅಂತೇಳಿ ಇವರೆಲ್ಲರೂ ಕೂಡ ಒಬ್ಬ T J Abraham R T I activist, so ಇವತ್ತು ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ಪ್ರದೀಪ್ ಕುಮಾರ್ ಜೆಡಿಎಸ್ ನ ಲೀಗಲ್ ಸೆಲ್ ನ ಅಧ್ಯಕ್ಷನಿದ್ದಾನೆ ಮತ್ತು ಸ್ನೇಹಮಯಿ ಕೃಷ್ಣ ಬಿಜೆಪಿಯ ಶಾಸಕರಾದಂತ ಮೈಸೂರಿನ ಬಿಜೆಪಿಯ ಶಾಸಕರಾದಂತ ಶ್ರೀವತ್ಸ ಅಂತಕ್ಕಂಥ ಶಾಸಕರ ಅನುಯಾಯಿಯಾಗಿದ್ದಂತವರು. ಇವರೆಲ್ಲರೂ ಕೂಡ ಕುತಂತ್ರ ಮಾಡಿ, ಷಡ್ಯಂತ್ರ ಮಾಡಿ ಇವತ್ತು ಮಾನ್ಯ ಸಿದ್ದರಾಮಯ್ಯ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡಿ, ಯಾವುದೇ ಆಧಾರರಹಿತವಾದಂತಹ ಆರೋಪ ಮಾಡಿ ಇವತ್ತು ದೂರನ್ನು ಕೊಟ್ಟು ಆ ದೂರನ್ನ ಮಾನ್ಯ ರಾಜ್ಯಪಾಲರು ಯಾವುದಾದ್ರೂ ಒಂದು ತನಿಖಾ ಸಂಸ್ಥೆಗೆ ಒಪ್ಪಿಸಿ ಆ ತನಿಖಾ ಸಂಸ್ಥೆಯನ್ನ ವರದಿಯನ್ನ ಕೇಳಿ ಆ ವರದಿಯ ಬಂದ ನಂತರ ಆ ವರದಿಯಲ್ಲಿ ಸತ್ಯಾಂಶ ಇದ್ರೆ ಆಮೇಲೆ ಪ್ರಾಸಿಕ್ಯೂಷನ್ಗೆ ಕೊಡ್ತಕ್ಕಂತ ಒಂದು ಕಾನೂನು ಇವತ್ತು ನಮ್ಮ ದೇಶದಲ್ಲಿದೆ. ಆದ್ರೆ ಇದು ಯಾವುದೇ ರೀತಿಯನ್ನ ಅನುಸರಿಸದೆ ಏಕಾಏಕಿಯ ದೂರಿನ ಆಧಾರದ ಮೇಲೆ ದೂರು ಕೊಟ್ಟಂತ ಒಂದೇ ಒಂದು ಗಂಟೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ಕೊಟ್ಟು ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ನವರು ಇದನ್ನು ದೊಡ್ಡ ಹಗರಣವಾಗಿ ಇಡೀ ರಾಜ್ಯದಲ್ಲಿ ರೂಪಿಸಿ ಕಾಂಗ್ರೆಸ್ನ ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯವರು ಬಹಳ ದೊಡ್ಡ ಹಗರಣ ಮಾಡಿದ್ದಾರೆ ಅಂತೇಳಿ ಬಿಂಬಿಸಿ ಇವತ್ತು ನಮ್ಮ ಮೇಲೆ ಇವೆಲ್ಲ ಕೂಡ ಮಾಡಿಕೊಟ್ಟಿದ್ದಾರೆ. ಇವತ್ತು ಎಲ್ಲರಿಗೂ ಗೊತ್ತಿದೆ ಮಾನ್ಯ ಸಿದ್ದರಾಮಯ್ಯವರ ಜನಪ್ರಿಯತೆ ಎಷ್ಟು ಮಟ್ಟಿಗಿದೆ ಅಂದ್ರೆ ಅವರ ನಾಯಕತ್ವದಲ್ಲಿ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ನೂರ ಮೂವತ್ತಾರು ಸೀಟನ್ನು ಗೆದ್ದಿದ್ದಾರೆ. ಇವತ್ತು ನೂರ ನೂರ ಮೂವತ್ತಾರು ಎಂ ಎಲ್ ಎಗಳ ಬೆಂಬಲ ಇಟ್ಕೊಂಡು ಇವತ್ತು ಮುಖ್ಯಮಂತ್ರಿಯಾಗಿ ಕೇವಲ ಆರು ತಿಂಗಳಲ್ಲಿ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಚುನಾವಣೆ ಪೂರ್ವದಲ್ಲಿ ಏನು ಆಶ್ವಾಸನೆಯನ್ನು ಕೊಟ್ಟಿದ್ವಿ, ಎಲ್ಲ ಐದು ಗ್ಯಾರಂಟಿಗಳನ್ನ ನೇರವಾಗಿ ಮನೆ ಬಾಗಿಲಿಗೆ ಫಲಾನುಭವಿಗಳು ತಲುಪಿಸಿ ಇವತ್ತು ಕಾಂಗ್ರೆಸ್ಸಿನ ಜನಪ್ರಿಯತೆ, ಸಿದ್ದರಾಮಯ್ಯವರ ಜನಪ್ರಿಯತೆ ಇಡೀ ದೇಶದಲ್ಲಿ ಇವತ್ತು ಪ್ರಶಂಸನೀಯಕ್ಕೆ ಒಳಪಟ್ಟಂತಹ ಸಂದರ್ಭದಲ್ಲಿ ಏನಾದ್ರೂ ಮಾಡಿ ಕಾಂಗ್ರೆಸ್ಗೆ ಕೆಟ್ಟ ಹೆಸರು ತರಬೇಕು, ಸಿದ್ದರಾಮಯ್ಯವರಿಗೆ ಕೆಟ್ಟ ಹೆಸರು ತರಬೇಕು, ಇದರ ಮೂಲಕ ಸಿದ್ದರಾಮಯ್ಯವರ ನಾಯಕತ್ವಕ್ಕೆ ಒಂದು ಬೆದರಿಕೆಯನ್ನು ತರಬೇಕು ಮತ್ತು ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತೇಳಿ ಇವತ್ತು ಪ್ರಾಸಿಕ್ಯೂಷನ್ ಮಾಡ್ತಕ್ಕಂಥದಕ್ಕೆ ಇವತ್ತು ಅನುಮತಿ ಕೊಟ್ಟಿರೋದನ್ನ ವಿರೋಧಿಸಿ ಇವತ್ತು ಕೆಪಿಸಿಸಿ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದು ಇದು ಆರಂಭ, ಇದು ಅಂತ್ಯ ಅಲ್ಲ, ಇದು ಆರಂಭ. ಈ ಪ್ರತಿಭಟನೆಯನ್ನ ನಾವು ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಮಾಡಬೇಕು. ಮಾನ್ಯ ಮಂಜಣ್ಣವರು ಹೇಳಿದಾಗೆ ಯಾವ ರೀತಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಮನೆ ಮನೆಗೂ ತಲುಪಿಸಿದ್ವಿ, ಅದೇ ರೀತಿ ಬಿಜೆಪಿ ಜೆಡಿಎಸ್ ನವರ ಕುತಂತ್ರ ಇವತ್ತು ನಾವು ಮನೆ ಮನೆಗೂ ತಲುಪಿಸಿ ಈ ಹೋರಾಟದಲ್ಲಿ ನಾವು ಗೆದ್ದು ಬರಬೇಕು. ಮಾನ್ಯ ಸಿದ್ದರಾಮಯ್ಯವರ ನಾಯಕತ್ವದಲ್ಲಿ ನಾವೆಲ್ಲ ಕೂಡ ವಿಶ್ವಾಸವನ್ನು ವ್ಯಕ್ತಪಡಿಸಬೇಕು. ಸಿದ್ದರಾಮಯ್ಯವರು ಈ ರಾಜ್ಯಕ್ಕೆ ಮತ್ತು ಈ ದೇಶಕ್ಕೆ, ವಿಶೇಷವಾಗಿ ಎಲ್ಲ ಬಡವರಿಗೆ, ವಿಶೇಷವಾಗಿ ಎಲ್ಲ ಮಹಿಳೆಯರಿಗೆ, ಯುವಕರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಅವಶ್ಯಕತೆ ಇದೆ. ಇವತ್ತು ಸಂವಿಧಾನಕ್ಕೆ ಎಲ್ಲ ಒಂದು ರೀತಿಯ ಬೆದರಿಕೆ ಬರ್ತಾ ಇದೆ. ಸಂವಿಧಾನಕ್ಕೆ ಬೆದರಿಕೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಇದ್ರ ಜೊತೆ ಗಟ್ಟಿಯಾಗಿ ನಿಲ್ಬೇಕಾಗ್ತದೆ. ಬಹಳಷ್ಟು ವಿವರವಾಗಿ ನಜೀರ್ ಅಹಮದ್ ಸಾಹೇಬರು, ಮಂಜುನಾಥ್ ಅವರು, ನಂಜೇಗೌಡರು ಹೇಳಿದ್ದಾರೆ, ಸಿದ್ದರಾಮಯ್ಯವ್ರಿಗೂ ಇದಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ಇವತ್ತು ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಿವೇಶನ ಇಲ್ತಾ ಇರ್ತಕ್ಕಂಥವ್ರು, ಆ ನಗರದಲ್ಲಿ ವಾಸ ಇರ್ತಕ್ಕಂಥವ್ರು ಅರ್ಜಿ ಹಾಕೊಳ್ತಕ್ಕಂಥ ಪರಿಪಾಠ ಇದೆ. ಅರ್ಜಿ ಹಾಕೊಂಡ್ಮೇಲೆ ಅವ್ರಿಗೆ ನಿವೇಶನಗಳನ್ನು ಕೊಡ್ತಕ್ಕಂಥದ್ದು ಎಲ್ಲ ಪರಿಪಾಠ ಇರ್ತಕ್ಕಂಥದ್ದು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ. ಆದ್ರೆ ಸಿದ್ದರಾಮಣ್ಣವರು ಅಥವಾ ಅವ್ರ ಕುಟುಂಬದವರು ನಮಗೆ ನಿವೇಶನ ಇಲ್ಲ, ನೀವು ನಮ್ಗೆ ನಿವೇಶನ ಕೊಡಿ ಅಂತ ಅರ್ಜಿ ಹಾಕಿದ್ದಲ್ಲ ಇದು. ಅಥವಾ ಅವ್ರು ಯಾವ್ದಾದ್ರು ಶಿಫಾರಸ್ ಮೇಲೆ ಅವ್ರಿಗೆ ಕೊಟ್ಟಿರ್ತಕ್ಕಂಥ ನಿವೇಶನಗಳಲ್ಲ. ಏನು ಅವರಿಗೆ ಅವರ ತಮ್ಮ ಮಲ್ಲಿಕಾರ್ಜುನ್ ಅಂತಕ್ಕಂಥವ್ರು ಸಿದ್ದರಾಮಣ್ಣವರ ಬಾಮೈದ, ಅವರ ಸಿದ್ದರಾಮಣ್ಣವರ ಧರ್ಮಪತ್ನಿಗೆ ಪಾರ್ವತಿ ಅವರಿಗೆ ಕೊಟ್ಟಂತ ಅರಿಶಿನ ಕುಂಕುಮದ ಭಾಗವಾಗಿ ಕೊಟ್ಟಂತ ಮೂರು ಎಕರೆ ಹದಿನಾರು ಗುಂಟೆಯನ್ನ ಹಿಂದೆ ಮೂಡಾದವರು ನೋಟಿಫಿಕೇಶನ್ ಮಾಡಿರ್ತಾರೆ, ಏನು ಮೂಡಾಗೆ ಅಕ್ವೈರ್ ಮಾಡ್ಕೊಳ್ಳೋದಕ್ಕೆ ನೋಟಿಫಿಕೇಶನ್ ಮಾಡಿರ್ತಾರೆ. ಅದನ್ನ ಈ ರಾಜ್ಯದ ಅತ್ಯಂತ ಪ್ರಾಮಾಣಿಕ ನಿಷ್ಠಾವಂತ I A S officer ಆಗಿದ್ದಂತ ಬಾಲಸುಬ್ರಹ್ಮಣ್ಯಂ ಅಂತಕ್ಕಂಥವ್ರು ಬೆಂಗಳೂರಿನ ಜಿಲ್ಲಾಧಿಕಾರಿ ಆಗಿದ್ದಂತ ಸಂದರ್ಭದಲ್ಲಿ ಅದನ್ನ ಡಿನೋಟಿಫೈ ಮಾಡ್ತಾರೆ. ಆ ಡಿನೋಟಿಫೈ ಮಾಡಿದ್ಮೇಲೆ ಮೊನ್ನೆ ಸಿದ್ದರಾಮಯ್ಯನವರ ಬಾಮೈದ ಅದನ್ನ ಕನ್ವರ್ಷನ್ ಮಾಡಿಸ್ತಾರೆ, ಲೇಔಟ್ ಕನ್ವರ್ಷನ್ ಮಾಡಿಸ್ತಾರೆ. ಆ ಲೇಔಟ್ ಕನ್ವರ್ಷನ್ ಮಾಡಿದಂತ ಜಮೀನನ್ನ ಅವ್ರ ಒಪ್ಪಿಗೆನೆ ತೆಗೆದುಕೊಳ್ಳದೆ, ಅವ್ರ ಗಮನಕ್ಕೆ ತರದೇನೆ ಮೂಡಾದವರು ಅಕ್ರಮವಾಗಿ ಅಲ್ಲಿ ಲೇಔಟ್ ಡೆವಲಪ್ಮೆಂಟ್ ಮಾಡಿ ಅದನ್ನ ನಿವೇಶನಗಳನ್ನಾಗಿ ಮಾಡಿ ನಿವೇಶನವನ್ನ ಮಾರಾಟ ಮಾಡಿರ್ತಾರೆ. ಇವತ್ತು ಯಾರ ಮೇಲೆ ಆದ್ರೂ ಕೇಸ್ ಹಾಕ್ಬೇಕಾದ್ರೆ ಅದು ಮೂಡಾದವ್ರ ಮೇಲೆ, ಅಲ್ಲಿದ್ದಂತ ಅಧಿಕಾರಿಗಳ ಮೇಲೆ ಅಕ್ರಮವಾಗಿ ಲೇಔಟ್ ಮಾಡಿ ಇವ್ರ ಅನುಮತಿ ತೆಗೆದುಕೊಳ್ಳದೆ ಮಾಡಿರ್ತಕ್ಕಂಥದ್ ಮೇಲೆ ಕೇಸ್ ಹಾಕ್ಬೇಕು. ಅವ್ರಿಗೆಲ್ಲ ಆದ್ಮೇಲೆ ನಮಗೆ ನಮ್ಮಲ್ಲಿ ನಮ್ಮ ಜಮೀನನ್ನ ನೀವು ಅಕ್ರಮವಾಗಿ ತೆಗೆದುಕೊಂಡಿದ್ದೀರಿ, ಕಿತ್ಕೊಂಡಿದ್ದೀರಿ ನೀವು ನಮ್ಮಿಂದ, ಯಾವುದೇ ಪ್ರೊಸೀಡಿಂಗ್ಸ್ ಮಾಡಿಲ್ಲ, ಪ್ರೋಸೆಸ್ ಮಾಡಿಲ್ಲ, ಫೋರ್ ಒನ್ ಮಾಡಿಲ್ಲ, ಸಿಕ್ಸ್ ಒನ್ ಮಾಡಿಲ್ಲ, ಅಕ್ವಿಸಿಷನ್ ಪ್ರೊಸೀಡಿಂಗ್ಸ್ ಮಾಡಿಲ್ಲ, ಇದು ಯಾವ್ದು ಮಾಡದೆ ಕಿತ್ಕೊಂಡಿದ್ದೀರಿ. ನಮಗೆ ಪರ್ಯಾಯವಾಗಿ ಇದಕ್ಕೆ ಜಮೀನ್ ಕೊಡಿ, ಅಥವಾ ಅವ್ರೇನು ಇಂಥದ್ದೇ ಲೇಔಟ್ ನಲ್ಲಿ ಕೊಡಿ, ಇಂಥದ್ದೇ ನಗರದಲ್ಲಿ ಕೊಡಿ ಅಂತೇಳಿ ಅವ್ರೇನು ಅರ್ಜಿ ಹಾಕೊಂಡಿಲ್ಲ. ಇದು ಯಾವ್ದು ಕೂಡ ಅವ್ರಿಗೆ ಕೊಡಿಲ್ಲ. ನಮಗೆ ಪರ್ಯಾಯವಾಗಿ ಜಮೀನ್ ಕೊಡಿ, ನಮಗೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ. ಇದರಲ್ಲಿ ಏನ್ ತಪ್ಪಿದೆ? ಅಥವಾ ಇದರಲ್ಲಿ ಎಲ್ಲಿ ಕೂಡ ಸಿದ್ದರಾಮಯ್ಯ ಶಿಫಾರಸ್ ಪತ್ರ ಆಗ್ಬೋದು, ಸಿದ್ದರಾಮಯ್ಯ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಆದೇಶ ಮಾಡಿರ್ತಕ್ಕಂಥದ್ದಾಗ್ಬೋದು, ಅಥವಾ ಸಿದ್ದರಾಮಯ್ಯವರು ಸಹಿ ಇರ್ತಕ್ಕಂಥದ್ದಾಗಿರ್ಬೋದು, ಎಲ್ಲಿ ಕೂಡ ಸಿದ್ದರಾಮಯ್ಯವ್ರ ಹೆಸರಿಲ್ಲ. ಇದು ಯಾವುದೂ ಇಲ್ಲದೆ ಇದ್ರು ಕೂಡ ಸಿದ್ದರಾಮಣ್ಣವ್ರ ಮೇಲೆ ಸಿದ್ದರಾಮಣ್ಣವ್ರನ್ನ ಈ ಪ್ರಕರಣದಲ್ಲಿ ತಂದು ಸಿದ್ದರಾಮಣ್ಣ ಏನೋ ತಪ್ಪು ಮಾಡ್ಬಿಟ್ಟಿದ್ದಾರೆ, ಇದೆಲ್ಲ ಜನಸಾಮಾನ್ಯರಿಗೆ ಗೊತ್ತಿರೋದಿಲ್ಲ. ಜನಸಾಮಾನ್ಯರು ಹೌದು ಇದೇನಪ್ಪ ಇದು ಸಿದ್ದರಾಮಣ್ಣವ್ರಿಗೆ ಹದಿನಾಲ್ಕು ಸೀಟ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಹದಿನಾಲ್ಕು ಸೀಟ್ ಪುಕ್ಸಟ್ಟೆಗೆಲ್ಲ ಕೊಟ್ಟಿರೋದು. ಅವ್ರ ಜಮೀನಿಗೆ ಮೂರ್ ಎಕರೆ ಹದಿನಾರು ಗುಂಟೆಗೆ ಏನು ಡೆವಲಪ್ ಮಾಡಿದ್ಮೇಲೆ roads, C I site, park ಇನ್ನೊಂದೆಲ್ಲ ಹೋದ್ಮೇಲೆ ಏನ್ ಉಳಿಕೆ ಉಳಿತದೆ ಅದರಲ್ಲಿ ಅರ್ಧ ಕೊಟ್ಟಿರೋದಷ್ಟೇ, ಅವ್ರಿಗೆ ಪೂರ್ತಿನೂ ಕೊಟ್ಟಿಲ್ಲ. ಮೂವತ್ತೆಂಟು ಸಾವಿರ ಬದಲಿಯಾಗಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಇದನ್ನ ನಾವೆಲ್ಲ ಖಂಡಿಸಬೇಕಾಗ್ತದೆ. ಇದನ್ನ ನಾವು ಖಂಡಿಸಿ ಸಿದ್ದರಾಮಯ್ಯವ್ರ ಬೆನ್ನಿಗೆ ನಾವೆಲ್ಲ ನಿಂತ್ಕೊಂಡು ಇವತ್ತು ಸಿದ್ದರಾಮಣ್ಣವರ ನಾಯಕತ್ವವನ್ನು ಉಳಿಸ್ಕೊಳ್ಬೇಕು. ಈ ರಾಜ್ಯದಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು. ಯಾವುದೇ ಕಾರಣಕ್ಕೂ ಬಿಜೆಪಿ ಜೆಡಿಎಸ್ ನವರ ಕುತಂತ್ರಕ್ಕೊಳಗಾಗಿ ಅವರು ಒಳಗ ಏನು ಒಂದು ಮಾನಸಿಕವಾಗಿ ಒತ್ತಡಕ್ಕೊಳಗಾಗಿ ರಾಜೀನಾಮೆಯನ್ನು ಕೊಡಬಾರದು. ಅವ್ರ ಜೊತೆ ನೂರ ಮೂವತ್ತಾರು ಜನ ಶಾಸಕರು ಇದ್ದಾರೆ ಮತ್ತು ಎಲ್ಲ ವಿಧಾನ ಪರಿಷತ್ ಸದಸ್ಯರು ಇದ್ದಾರೆ. ಇದರ ಜೊತೆಗೆ ಕಾಂಗ್ರೆಸ್ ಪಕ್ಷ ಅವ್ರ ಜೊತೆಗೆ ಬೆನ್ನಿಗೆ ನಿಂತಿದೆ. ಕಾಂಗ್ರೆಸ್ನ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಕಾರ್ಯಕರ್ತರು ಕೂಡ ಇವತ್ತು ಸಿದ್ದರಾಮಯ್ಯ ಜೊತೆಗಿದ್ದಾರೆ. ಹಂಗಾಗಿ ಈ ಹೋರಾಟವನ್ನ ಈ ಹೋರಾಟವನ್ನ ನಾವು ಮುಂದುವರಿಸಬೇಕಾಗ್ತದೆ. ಎಲ್ಲಿವರೆಗೂ ನಾವು ಈ ಹೋರಾಟವನ್ನ ಗೆಲ್ಲಬೇಕು, ಅಲ್ಲಿ ಎಲ್ಲಿವರೆಗೂ ಸಿದ್ದರಾಮಯ್ಯವರು ಈ ಹೋರಾಟದಿಂದ ಮುಕ್ತಿ ಆಗ್ತಾರೆ ಅಲ್ಲಿವರೆಗೂ ನಾವು ಅವ್ರ ಜೊತೆಗೆ ನಿಂತು ಈ ಹೋರಾಟವನ್ನು ಮುಂದುವರಿಸಬೇಕು ಅಂತ ಹೇಳ್ತಾ ಇವತ್ತು ಕೇಂದ್ರವನ್ನ ಇವತ್ತು ಒತ್ತಾಯ ಮಾಡ್ತೀವಿ. ಈ ಒಂದು ಪಕ್ಷಪಾತವನ್ನು ಮಾಡಿರ್ತಕ್ಕಂಥ, ಸಂವಿಧಾನ ವಿರೋಧಿ ಕೃತ್ಯವನ್ನು ಮಾಡಿರ್ತಕ್ಕಂಥ, ಸಂವಿಧಾನಕ್ಕೆ ಅಪಚಾರವನ್ನು ಮಾಡಿರ್ತಕ್ಕಂಥ ಇವತ್ತು ಈ ಗವರ್ನರ್ ಅನ್ನು ವಾಪಸ್ ತೆಗೆದುಕೊಳ್ಬೇಕು. ಹಿಂದೆ ಹೋದ್ರೆ ಮುಂದಿನ ದಿವಸದಲ್ಲಿ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ರಾಜ್ಯದ ಎಲ್ಲ ಶಾಸಕರ ನೇತೃತ್ವದಲ್ಲಿ ರಾಜ್ಯ ಭವನಕ್ಕೂ ಕೂಡ ಮುತ್ತಿಗೆ ಹಾಕಿ ನಾವು ಹೋರಾಟ ಮಾಡಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನನಗೂ ಕೂಡ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಮಾನ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಮತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.